ರಮೇಶ್ ಕತ್ತಿಯವರು ಇಂದು ಕೂಡ ಜಾರಕಿಹೊಳಿ ಸಹೋದರ ಮೇಲೆ ಏನು ಯುದ್ಧ ಸಾರಿದ್ದಾರೆ, ಏನು ಆಪಾದನೆ ಮಾಡ್ತಾರೆ, ಅದು ಇಂದಿಗೂ ಕೂಡ ಮುಂದುವರಿದೆ. ಮತ್ತೆ ಅವ್ರು ಹೇಳ್ತಾರೆ, ನರಸಿಂಹ ಸಕ್ಕರೆ ಕಾರ್ಖಾನೆ ಕಂಪ್ನಿ, ಆ ಕಂಪ್ನಿಗೆ 180 ಕೋಟಿ ಸಾಲ ತೆಗೆದಾರೆ. ತಮಗೆಲ್ಲ ಗೊತ್ತಿದೆ. ಅದು ಅಡ್ರೆಸ್ ಎಲ್ಲಿತ್ತು, ಚೇರ್ಮನ್ ಎಲ್ಲಿದ್ದಾರೋ, ಡೈರೆಕ್ಟರ್ ಎಲ್ಲಿದ್ದಾರೋ, ಆಫೀಸ್ ಎಲ್ಲಿತ್ತು, ಏನೂ ಗೊತ್ತಿಲ್ಲ ಅಂತ ಆಪಾದನೆ ಮಾಡಿದ್ದಾರೆ ರಮೇಶ್ ಕತ್ತಿ ಅವರು. ಅವ್ರೇನು ಹೇಳ್ತಾರೆ, ಜಾರಕಿಹೊಳಿ ಸಹೋದರೇನು ನನ್ನ ಒಂದೇ ಒಂದು ಟಾರ್ಗೆಟ್ ಮಾಡಿದ್ದಾರೆ, ನನ್ನನ್ನು ದೂರ ಇಡಬೇಕು. ಅದು ಇವರು ಹಠಕ್ಕೆ ಬಿದ್ದ ನಾನು ಡಿಸಿಸಿ ಬ್ಯಾಂಕ್ ಉಳಿಸಿ ಉಳಿತೇನೆ, ರೈತರ ಬ್ಯಾಂಕ್ ಅದು, ಸಾವಿರಾರು ಜನ ಠೇವಣಿ ಇಟ್ಟಿದ್ದಾರೆ, ದೊಡ್ಡ ಬ್ಯಾಂಕ್ ಅದು, ಹೆಸರು ಮಾಡಿದ ಬ್ಯಾಂಕ್ ಅದು, ನಾನು ಯಾವುದೇ ಕಾರಣಕ್ಕೆ ಅನ್ಯಾಯವನ್ನು ತಡ್ಕೊಂಡು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾವು ವಿಲನ್ ಆಗಿದ್ದೇನೆ, ಆಗ್ತೇನೆ, ಜನಸಲ ವಿಲನ್ ಆಗ್ತೇನೆ ಅಂತ ಹೇಳಿದ್ದಾರೆ. ಅದು ಅಲ್ಲೇ ಘಟಪ್ರಭಾ ಸಕ್ಕರೆ ಕಾರ್ಖಾನೆ, ಅದು ಯಾರು ಲಾಸ್ ಅಂತಂದು ಎಲ್ಲರಿಗೂ ಗೊತ್ತಿದೆ. ರಮೇಶ್ ಕತ್ತಿಯವರು ಅಧ್ಯಕ್ಷ ಆಗೋಕ್ಕಿಂತ ಮೊದಲು 35 ಕೋಟಿ ತೊಗೊಂಡಿದ್ರು ಸಾಲ, ಅಸಲು ಇಲ್ಲ ಬಡ್ಡಿ ಇಲ್ಲ. ಈಗ 200-300 ಕೋಟಿ ಆಗೈತೆ ಅಂತ ಅಸಲ ಬಡ್ಡಿ ಕೂಡಿ ಕಟ್ಟಲಿಕ್ಕೆ. ಮತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆಗಿಂತ ಮೊದಲು ಬಾಲಚಂದ್ರ ಜಾರಕಿಹೊಳಿ ಏನು ಹೇಳಿದ್ರು, ಒನ್ ಟೈಮ್ ಸೆಟ್ಲ್ಮೆಂಟ್ ನಾವು ಮಾಡ್ತೇವೆ ಅಂದಿದ್ರು. 30 ಕೋಟಿ 33 ಕೋಟಿ, ಮತ್ತು ಅಸಲ ಬಡ್ಡಿಯಲ್ಲಿ ಹೋತು ಇನ್ನೂ ಇಲ್ಲ, ಬರೀ ಹೇಳ್ಕೊತ ಹೊಂಟಿದ್ದಾರೆ. ಅಂದರೆ ಇಲ್ಲಿ ಬೋರ್ಡ್ ಖಾತೆ ಮಾಡುವಂಥ ಅವನು ವಿಚಾರ ಇದೇನು, CEO ಇದನ್ನು ತನಿಖೆ ಮಾಡ್ಬೇಕು. ಇನ್ನು ಜಯಶೀಲ್ ಶೆಟ್ಟಿ ಆ ಬೆಳಗಾವದಲ್ಲಿ 5 ಎಕರೆ, ನಂತರ ಘಟಪ್ರಭಾದಲ್ಲಿ 10 ಎಕರೆ ಏನು ಜಮೀನಿದೆ, ಅದ್ರ ಮೇಲೆ ಜಯಶೀಲ್ ಶೆಟ್ಟಿ ಅದ ಕಾಂಟ್ರಾಕ್ಟರ್, ಅವ್ರ ಬಲಗೈ ಬಂಟ, ಅದ್ರ ಮೇಲೆ ಮತ್ತೆ 130 ಕೋಟಿ ಸಾಲ ಕೊಟ್ಟಿದ್ದಾರೆ ಡಿಸಿಸಿ ಬ್ಯಾಂಕ್ದವರು. CEO sub register value ಎಷ್ಟಿದೆ ಏನಿದೆ ಅದನ್ನೆಲ್ಲ ಮಾರ್ಯನು ಎಷ್ಟು 30, 40, 50 ಕೋಟಿನೂ ಆಗಂಗಿಲ್ಲ ಅಂತ, ಅದಕ್ಕೆ 130 ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ಇದ್ರ ಹಿಂದೆ ವ್ಯವಸ್ಥಿತವಾದ ಷಡ್ಯಂತ್ರ ನಡೆದಿದೆ, ಅದಕ್ಕೆ ನನ್ನನ್ನು ದೂರಿಟ್ಟಿದ್ದಾರೆ ಅಂತ. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಯಾವ ರೀತಿ ಉಪಯೋಗ ಮಾಡ್ಕೊಳ್ತಾರೆ ನೋಡ್ಬೇಕು, ಅದು ಭಾಳ ಮಹತ್ವದಿದೆ. ಇನ್ನು ಅಪೇಕ್ಷ ಬ್ಯಾಂಕ್ದಿಂದ ಎಷ್ಟು ದುಡ್ಡು ಹೊಡಿತಾರೆ, ಯಾರ ಮೂಲಕ ಹೊಡಿತಾರೆ ಅದು ನೋಡ್ಬೇಕು. ಯಾವ ಸಕ್ಕರೆ ಫ್ಯಾಕ್ಟ್ರಿ ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ನೋಡ್ಬೇಕು. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಭಾಳ ಎಚ್ಚರಿಕೆಯಿಂದ ಇರಬೇಕು. ಜಯಶೀಲ್ ಶೆಟ್ಟಿಗೆ ಹೇಳಿದ್ರು ಅವರು, ರಮೇಶ್ ಕತ್ತಿ ಅವರು, ಸ್ವಲ್ಪ ಅಂತರ ಕಾಯ್ಕೋ, ದೂರ ಇರ ಅಂತ. ಮುಂದೆ ಅದು ಯಾರು ಉಪಯೋಗ ಮಾಡ್ಯಾರ ಗೊತ್ತಿಲ್ಲ. ಅದರ ಲಕ್ಷ್ಮೀ ನರಸಿಂಹ ಏನ ಬೇನಾಮಿ ಕಂಪ್ನಿ, ಅದು ಸ್ವನಾಮಿ ಕಂಪ್ನಿ ಅಲ್ಲ ಅಲ್ಲ. ಅದ್ರ ಹೆಸರ ಮೇಲೆ ಹಿಂದಿನ ಅಧ್ಯಕ್ಷ ಇರ್ತಾರಲ್ಲ, ಅವ್ರು ತಗೊಂಡ್ಬಿಟ್ರಲ್ಲ 80 ಕೋಟಿ ಇಲ್ಲಿ, 80 ಕೋಟಿ ಕೊಲ್ಲಾಪುರ. ಅಂದರೆ ಏನು ನಡೆದೈತಿ ಇಲ್ಲಿ ಡಿಸಿಸಿ ಬ್ಯಾಂಕ್ದಲ್ಲಿ? ಈ ನಾನಾ ಸಾಹೇಬ್ ಜೊಲ್ಲೆ ಅವ್ರು ನಾವು ಠೇವಣಿ ಹೆಚ್ಚು ಮಾಡ್ತೇನೆ, ನಾನು ಸುರಕ್ಷಿತ ನಡೆಸ್ತೇನೆ ಅಂತ ಹೇಳಿದ್ದಾರೆ. ಏನು ನೇಮಕಾತಿ ಪ್ರಕ್ರಿಯೆ ಅದು ಯಾವಾಗ ಆಗ್ತೈತಿ ಗೊತ್ತಿಲ್ಲ. ಜನವರಿಯಲ್ಲಿ ಆಗ್ಬೇಕಾಗಿತ್ತು, ಈಗ ಕಂಪ್ಲೀಟ್ ಮುಗಿಬೇಕಾಗಿತ್ತು. 175 ತೋತೇನೆ, 25 ತೋತೇನೆ ಬಾಲಚಂದ್ರ ಜಾರಕಿಹೊಳಿ ಹೇಳಿದರು.
ನೇರವಾಗಿ ನನ್ನ ಕಡೆ ಬರ್ರಿ, ಹುಕ್ಕೇರಿಗೆ ಹೋಗಕ್ಕೆ ಹೋಗ್ಬೇಡ್ರಿ. ಅದು ಈ ನಾನಾ ಸಾಹೇಬ್ ಜೊಲ್ಲೆಯವ್ರ ಕಡೆ ಬರ್ತಾರೋ ಅಥವಾ ಬಾಲಚಂದ್ರ ಜಾರಕಿಹೊಳಿ ಕಡೆ ಹೋಗ್ತಾರೆ, ಹೇಳೋಕ್ಕಾಗಿಲ್ಲ. ಇಂಥ ಸತ್ಯ ವರದಿ ಮಾಡಿದ್ರೆ ನಮ್ಮ ಮೇಲೆ ಗೂಬೆ ಕುಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೇರವಾಗಿ ಗೂಗಲ್ ಪೇ, ಫೋನ್ಪೇ ಯಾಕೆ ಅಂತ ಕೇಳ್ತಾರೆ. ಅಲ್ಲಪ್ಪ, ನಮಗೆ ಸಹಾಯ ಮಾಡ್ರಿ ಅಂತ ಕೇಳ್ತೇವೆ. ಪತ್ರಿಕಾರಂಗ ಎಲ್ಲಿ ಬಂದು ಮುಟ್ಟಿದೆ ಅಂತ, ಎಲ್ಲಿ ಬಂದು ಮುಟ್ತೈತೆ? ಎಲ್ಲ ಫಿಕ್ಸ್ ಆಗಿದಾರಲ್ಲ, ನಾವು ಒಟ್ಟು ಫಿಕ್ಸ್ ಆಗಿಲ್ಲ. ನಾವು ನೇರವಾಗಿ ಕೇಳತ್ತೇವೆ. ನಾವೆಲ್ಲಿ ಫಿಕ್ಸ್ ಆಗಿದ್ದೇವೆ ಯಾರ ಜೊತೆ? 18 ಮಂದಿ MLA ಕೇಳಿ ನೋಡ್ರಲ್ಲ, ಇಬ್ಬರು ಮಂದಿ MP ಕೇಳಿ ನೋಡ್ರಿ ಯಾರಿಗೆ ಭೇಟಿಯಾಗಿದೆ ಅಂತ. ಎಕ್ಸ್ MP ex MLAಗಳು ಕೇಳಿ ನೋಡ್ರಿ, ಯಾರಿಗೆ ಭೇಟಿಲ್ಲ. ಇಬ್ಬರು ಮೂರು ex MLA phone ಮಾಡಿ ಎತ್ತಾರ, ಬಂದು ಹೋಗಂತ ಹೇಳ್ತಾರೆ ಅಷ್ಟೇ. ಇಲ್ಲಿ DCC bank ನಾನು ಉಳಿಸೇ ಉಳಿಸ್ತೇನೆ ಅಂತ ಹೇಳಿದ್ದಾರೆ. ಇದನ್ನು ಎಲ್ಲರೂ ಪಣ ತೊಡ್ತಾರೆ ಏನು ಹೆಂಗೆ ನೋಡ್ಬೇಕು. ಯಾಕಂದ್ರೆ ಎಲ್ಲರೂ ಅವ್ರು ಹೇಳಿದವ್ರನ್ನ ಆರಿಸಿ ಬಂದಾರ. ಮತ್ತು ಇನ್ನು ದುಡ್ಡು ತಕ್ಕೊಂಡದು ಲಕ್ಷ್ಮಣ ಸವದಿ ಅವ್ರಿಗೆ ಅಷ್ಟು ಗೊತ್ತಾಗ್ತೈತೆ, ರಾಜು ಕಾಗೆ ಅವ್ರಿಗೆ ಗೊತ್ತಾಗ್ತೈತೆ, ನಂತರ ಇವರು ರಮೇಶ್ ಕತ್ತಿ ಅವ್ರಿಗೆ ಗೊತ್ತಾಗ್ತೈತೆ. ಗೊತ್ತಾದ ತಕ್ಷಣ ಮತ್ತೆ ಪ್ರೆಸ್ ಮೀಟ್ ಚಾಲನ, ಏ ಇಲ್ಲ ನಾ ಎಲ್ಲ ಕಂಪ್ನಿ ಕೊಟ್ಟಂಗೆ ನಾವು ಇವ್ರಿಗೂ ಶುಗರ್ ಫ್ಯಾಕ್ಟ್ರಿ, ಹೊಸ ಶುಗರ್ ಫ್ಯಾಕ್ಟ್ರಿ ಕೊಡಿ ಅಂತ ಎಬ್ಬಿಸಿ ಬಿಡ್ತಾರೆ. ನಂತರ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಸುಮ್ಮನೆ ಕೊಡ್ತಾರೆ ಅವರು, ಏನೂ ಮಾತಾಡಂಗಿಲ್ಲ. ಯಾಕಂದ್ರೆ ಆಶೀರ್ವಾದ ಅಂದ್ರೆ ಇವ್ರ ವಿರುದ್ಧ ಯಾರು ಹೇಳಿಕೆ ಕೊಡ್ತಾರೋ ಅವ್ರಿಗೆ ಏನೋ ಮಾನನಷ್ಟ ಮೊಕದ್ದಮೆ ಕೇಸ, ಆ ಕೇಸ್ ಈ ಕೇಸ್, ಸುಮ್ಮನೆ ಎದುರಿಸೋದು, ಬರೇ ಎದುರಿಸೋದು. ಅದನ್ನ ಯಾಕೆ ಮಾಡ್ತಾರಂತ ಕೆಲವರು, ಅವರಲ್ಲ ಕೆಲವರು ಮಾಡ್ತಾ ಇದ್ದಾರೆ. ಪತ್ರಕರ್ತರ ಹೆಗಲ ಮೇಲೆ ಬಂದೂಕಿಟ್ಟು ಪತ್ರಕರ್ತನ ಹೊಡೆಯುವಂಥ ಪ್ಲ್ಯಾನಿಂಗ್ನು ಇದೆ. ಈಗ ಹೆಂಗೆ ಬೇನಾಮಿ ಹೆಸ್ರ ಮೇಲೆ, ಕಂಪ್ನಿ ಹೆಸ್ರ ಮೇಲೆ ದುಡ್ಡು ತೊಗೊಂಡು, ಇದು ನಾ ಆರೋಪ ಮಾಡ್ತಿಲ್ಲ, ರಮೇಶ್ ಕತ್ತಿ ಅವ್ರು ನೇರವಾಗಿ ಆರೋಪ ಮಾಡ್ತಾಯಿದ್ದಾರೆ. ಲಕ್ಷ್ಮೀ ನರಸಿಂಹ ಕಂಪ್ನಿ ಎಲ್ಲಿದೆ, ಏನಿದೆ, ಅಡ್ರೆಸ್ ಎಲ್ಲಿದೆ, ಆಧಾರ್ ಕಾರ್ಡ್ ಎಲ್ಲಿದೆ, ಹೆಂಗೆ ಸಾಲ ಕೊಟ್ಟರು, ಯಾರು ಕೇಳೋರು ಯಾರು? ಅದಕ್ಕೆ ರೈತರ ಬ್ಯಾಂಕನ್ನು ನಾನು ಉಳಿಸ್ತೇನೆ ಅಂತ ಹೇಳಿದರೆ ಇದಕ್ಕೆ ಎಷ್ಟು ಜನ ಡೈರೆಕ್ಟರ್ ಸಪೋರ್ಟ್ ಕೊಡ್ತಾರೆ ನೋಡ್ಬೇಕು. ರಾಜೇಂದ್ರ ಅಂಕಲೆ ಅನ್ಕ ಅವರು ಆರಿಸಿ ಬಂದಿದ್ರು ಕೈತಿ ಈ ಕಂಪ್ನಿಗೆ ಜಯನ ಅಂತಿದ್ರು. ಅದಕ್ಕೆ ಸತ್ಯವನ್ನು ನಾವು ಹೊರಗೆ ತಂದೇ ತರ್ತೇವೆ ಅಂತ ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಕಂಪ್ನಿ ಎಷ್ಟು ಸಾಲ ತಂದಿತ್ತು, ಮತ್ತು ಠೇವು ಇಟ್ಟಿದಾರಂತ. ಯಾವ ಠೇವು ಇಟ್ಟು ತೊಗೊಂಡಾರಂತೆ 80 ಕೋಟಿ ಲಕ್ಷ್ಮೀ ನರಸಿಂಹ ಕಂಪ್ನಿ. ಎಲ್ಲಿ ಠೇವು ಇಟ್ಟರು, ಯಾರು ಠೇವು ಇಟ್ಟರು, ಏನು ಅದೇನು ಪತ್ತನೇ ಇಲ್ಲ. ಒಟ್ಟೆ ಹೇಳಿಕೆ ಕೊಟ್ಬಿಡೋದು. ಈ ಪೇಪರ್ದವ್ರು TV ಅವ್ರು ಅದಕ್ಕೆ ಇದಾರಲ್ಲ, ಎಲ್ಲರೂ ಕೊಟ್ಟಂತೆ ಅವ್ರಿಗೆ ಸಾಲ ಕೊಡೋದು. ಇವ್ರ ಪುಂಗಿ ಹೋದ ಕಂಪ್ನಿ ಐತ್ಲ, ಪ್ರತಿ ದೀಪಾವಳಿಗೆ ದುಡ್ಡು ತೊಗೊಂಡ್ಬರುವಂಥ ಕಂಪ್ನಿ ದೊಡ್ಡ ಪ್ರಮಾಣದಲ್ಲಿ 90% ಇದೆ. 10% ನಾವು ಸುರಕ್ಷಿತ ಇದೆ. ಅದಕ್ಕೆ ನಮ್ಮ ಮೇಲೆ ಕಾನೂನು ಹೇಳಿ, ನಾವು ಗೊತ್ತೈತೆ, ನಮಗೂ ಕಾನೂನು ಗೊತ್ತೈತೆ, ಎಲ್ಲನೂ ಗೊತ್ತೈತಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಯಾವುದೈತೆ, ಎಲ್ಲನೂ ಗೊತ್ತೈತಲ್ಲ. 35 ವರ್ಷ ಇದ್ದಾವೆ. ಮತ್ತು ನೀವು ಪತ್ರಕರ್ತ ಅಲ್ಲ ಅಂತಾರೆ, ಯಾರೋ ಒಬ್ಬ ತಲೆ ಮಾಸಿದ ವಕೀಲ ಹಿಡ್ಕೊಂಡು. ಏನದ ಮಾತಾಡಕ್ಕೆ ಒಂದು ರೀತಿ ನೀತಿ ಬೇಕಲ್ಲ, ಬರೀ ಎದುರ್ಸೋದು.
ಬರೀ ಹೆದರ್ಸೋ ಕೆಲಸ. ಯಾರು ಅಂಜವ್ರು ಯಾರು ಅದಾರ? ಎಲ್ಲ ಕಾನೂನು ಗೊತ್ತಿದೆ ಎಲ್ಲರಿಗೆ. ಅದಕ್ಕೆ ಈಗ ಸದ್ಯಕ್ಕೆ ಟಾರ್ಗೆಟ್ ಯಾರು ಅಂದ್ರೆ ಲಕ್ಷ್ಮಣ್ ಸವದಿ ಸೆಕೆಂಡ್, ಫಸ್ಟ್ ರಮೇಶ್ ಕತ್ತಿ ಅವರು. ರಾಜೀವ್ ಕಾಗೆ ಅವ್ರ ಜೊತೆ ಹಿಂದೆ ತೊಗೊಂಡ್ರಲ್ಲ, ಶ್ರೀನಿವಾಸ್ ಪಾಟೀಲ್ ಹಿಂದೆ ತೊಗೊಂಡು ಅವ್ರು ಸೇಫ್. ಆದ್ರೆ ಅವ್ರು ಆ ಕಂಪ್ನಿಯಾಗ ಇದಾರೆ. ಹಿಂಗೆ ಮುಂದುವರೆದ್ರೆ BJP completely 18ಕ್ಕೆ 18 ಅಲ್ಲ, 18ಕ್ಕೆ 11 ಸ್ಥಾನ ಬರ್ತಾವೆ. ಹಂಗೆ ಪರಿಸ್ಥಿತಿ ಇದೆ. ಎಲ್ಲ ನೋಡ್ಕೋತಾನೆ ಇದ್ದಾರೆ. ಹೊಸ ಆಡಳಿತ ಮಂಡಳಿ ಏನು ಮಾಡ್ತಾಯಿದೆ, ಏನು ಮಾಡೋರ್ದಾರ, ಎಷ್ಟು ಸಾಲ ತಗೋರ್ದಾರ, ಅಪಾಯಿಂಟ್ಮೆಂಟ್ ಹೆಂಗೆ ಮಾಡ್ಕೋರ್ದಾರ, ಯಾರು ಮಾಡ್ಕೋರ್ದಾರ, ಎಲ್ಲವನ್ನ ನಾವು ಬಿಚ್ಚಿಡ್ತೇವೆ. ರಮೇಶ್ ಕತ್ತಿ ಅವರು ಹೊರಗೆ ತಂದು ತರ್ತಾರೆ. ಯಾಕಂದ್ರೆ ಈಗ ಬಿದ್ದು ಬಿಟ್ಟಿದೆ ಅದು. ಏನದು ಕೊನ್ನೂರು ಹತ್ಯಾಕಾಂಡ, ಅದನ್ನು ತನಿಖೆ ಮಾಡ್ತೇವೆ ಅಂತ ಹೇಳಿದ್ರೆ, AK-47 ತನಿಖೆ ಮಾಡ್ತೇವೆ ಅಂತ ಕೊಟ್ಟಿದ್ದಾರೆ ಅಮಿತ್ ಶಾ ಅವ್ರು. ಅದರ ತನಿಖೆ ಆಗ್ತೈತೆ ಬಿಡ್ತೈತೆ ಗೊತ್ತಿಲ್ಲ. ತನಿಖೆ ಆದ್ರೆ ಅಂತ ಭಾಳ ಚಲೋ ಖರೆ, ಅಲ್ಲಿಯೂ ಕೈ ಐತ್ಲ ಅವ್ರದ್ದು. ಹಿಂಗಾಗಿ ತನಿಖೆ ಆಗುವಂಥದ್ದು ಸಾಧ್ಯತೆ ಭಾಳ ಕಡಿಮೆ ಇದೆ. ಅದು ಇದು ಇದು ಅವ್ರ ಕೈಯಾಗೈತೆ. CO ಅವ್ರ ತನಿಖೆ ಮಾಡಿದ್ರೆ ಗೊತ್ತಾಗ್ತೈತೆ ಅದು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಅಷ್ಟೇ, ನಾವೆಷ್ಟು ಕೊಟ್ಟಿದೆ. ಅವ ಯಾವ ರೈತ ಸಂಘ ಲೀಡ್ರಿಗೆ ದೊಡ್ಡ ಪ್ರಮಾಣದಲ್ಲಿ ಸಹಾಯವನ್ನು ಮಾಡ್ತಾಯಿದ್ದಾರೆ ಇಂಡೈರೆಕ್ಟಾಗಿ. ಹಿಂಗಾಗಿ ರೈತ ಹೋರಾಟ ಅಲ್ಲಲ್ಲಿ ನಿಲ್ತಾ ಇದೆ. ಗುರ್ಲಾಪುರ ಹೋರಾಟದಲ್ಲಿ ಇನ್ನೊಂದು 2 ದಿವಸ ತಡೆದಿದ್ರೆ 3500 ಪ್ರತಿ ಟನ್ಗೆ ಆಗ್ತಿತ್ತು. ಹಿನ್ನೆಲೆ ತಡೆದಾರ ಯಾರು, ಡಿಸಿನ ತಡೆದಾರ ಯಾರು, ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಬೆಳಗಾವಿ ಬಂದು ಹೋದ್ರೆ ಯಾರು, ಸುಮ್ಮನೆ ಸಿದ್ದರಾಮಯ್ಯ ಕಳಿಸಿರೋ ಅಲ್ಲಿ ಶಿವಾನಂದ ಪಾಟೀಲ್ ಗುರ್ಲಾಪುರಕ್ಕೆ ಹೋಗಂತ. ಆಗಲೇ ಹೊಂದಾಣಿಕೆ ಆಯಿತು ಏನಾಯ್ತು ಗೊತ್ತಿಲ್ಲ. ಒಟ್ಟಾರೆ ರೈತರಿಗೆ 3500 ಸಿಗಬೇಕಾದಂಥ ಸ್ಥಳದಲ್ಲಿ 3350 ರೂಪಾಯಿ ಸಿಕ್ತು. ಇನ್ನೂ 50 ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡತ್ತಾರ. ಇರಲಿ, DCC ಬ್ಯಾಂಕ್ದಲ್ಲಿ ರಮೇಶ್ ಕತ್ತಿ ಅವ್ರು ಯಾವ ರೀತಿ ಮೇಲುಗೈ ಸಾಧಿಸ್ತಾರೆ, ಎಷ್ಟೊಂದು ಭ್ರಷ್ಟಾಚಾರ ಪ್ರಕರಣ ಹೊರಗೆ ತರ್ತಾರೆ, ಇದು ಕಾದು ನೋಡೋಣ ನಾವು ನೀವು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ.